ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನೀನು ಮಾನವ ಕೋಟಿಗೆ ಕಲ್ಪತರು, ಭವರೋಗದಿಂದ ಬಳಲುವ ಜನಕ್ಕೆ ಸುರತರು, ಸುಜ್ಞಾನವೆಂಬ ದೀಪವ ಬೆಳಗಿ ಓಂಕಾರವೆಂಬ ಗಂಟೆಯ ಬಾರಿಸಿ ಜ್ಞಾನತೀರ್ಥವ ಬಯಸುತ್ತಿಹರಯ್ಯ ಭ್ರೂಲತಾಪುರೀಶ ಕರ್ತೃ ಗುರುಸಿದ್ಧೇಶ ಅಂಥೇಳಿ ಹುಬ್ಬಳ್ಳಿಯ ಜಗದ್ಗುರು ಶ್ರೀ ಗುರುಸಿದ್ಧೇಶ್ವರರನ್ನು ಕುರಿತು ಭಕ್ತರು ಸ್ತುತಿಸಿ ಪ್ರಾರ್ಥನೆ ಮಾಡಿದರು. ಈ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರು ಗುರುಸಿದ್ಧೇಶ್ವರರು ಭಕ್ತರ ಪಾಲಿಗೆ ಕಲ್ಪತರು ಇದ್ದಂಗ. ಭವರೋಗದಿಂದ ಬಳಲುತ್ತಿರುವಂತಹ ಭವಿಗಳಿಗೆ ಕಾಮಧೇನು ಇದ್ದಂಗ. ತನ್ನ ಭಕ್ತರ ಹೃದಯದಲ್ಲಿ ಸುಜ್ಞಾನದ ದೀಪವನ್ನು ಬೆಳಗಿಸಿ ಓಂಕಾರದ ಗಂಟೆಯನ್ನು ಬಾರಿಸಿ ಜ್ಞಾನದ ತೀರ್ಥವನ್ನು ಅನುಗ್ರಹಿಸುವಂತಹ ಭ್ರೂಲತಾಪುರ ವಾಸ ಕರ್ತೃಗುರಸಿದ್ಧೇಶ ಅಂತ ಹುಬ್ಬಳ್ಳಿಯನ್ನು ಭ್ರೂಲತಾಪುರ ವಾಸ ಭ್ರೂಲತಾಪುರ ಅಂತ ಕರೀತಾರೆ, ತಮಗೆಲ್ಲ ಗೊತ್ತಿದ್ದಂಗೆ. ಸಿದ್ಧಾರೂಢಪ್ಪನವರ ಮಂಗಳಾರತಿಯಲ್ಲಿ ನೋಡಬಹುದು, ವರ ಭ್ರೂಲತಾಪುರ ದೈವದಿಂದಲೇ ನಿರುತದಿ ವಾಸಿಸಿದಿ ಅಂತ ಹೇಳ್ಕ್ಯಾರ. ಸಿದ್ಧಾರೂಢಪ್ಪ, ಆ ಹುಬ್ಬಳ್ಳಿಯ ಪುಣ್ಯ, ನೀನು ಅಖಂಡವಾಗಿ ಅಲ್ಲಿ ನೆಲೆಸಿದೆಯಂತ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರುವ ಪೂರ್ವದಲ್ಲಿನ ಏಳು ನೂರು ವರ್ಷ ಮೊದಲು ಹುಬ್ಬಳ್ಳಿಯ ಧರೆ ಪಾವನವಾಗಿತ್ತು. ಆ ಧರೆಯಲ್ಲಿ ಜಗದ್ಗುರು ಗುರುಸಿದ್ಧೇಶ್ವರರು ಅಖಂಡವಾದಂಥ ತಪಸ್ಸನ್ನು ಆಚರಿಸಿ ಆ ಒಂದು ಹುಬ್ಬಳ್ಳಿಯನ್ನು ಪವಿತ್ರಗೊಳಿಸಿದರು. ಯಾವಾಗ ಸಿದ್ಧಾರೂಢ ಅಪ್ಪನವರು ಹುಬ್ಬಳ್ಳಿಗೆ ಬಂದರು, ಎಷ್ಟೋ ಜನ ಅವರನ್ನು ತಿರಸ್ಕರಿಸಿದರು, ಆದರೆ ಮೂರು ಸಾವಿರ ಮಠ ಅವರನ್ನು ಪುರಸ್ಕರಿಸಿತು, ಅವರಿಗೆ ಆಶ್ರಯವನ್ನು ನೀಡಿತು. ನಾನು ಹುಚ್ಚ, ನೀನು ಹುಚ್ಚಯ್ಯ. ನಾನು ಮೂಕ, ನೀನು ಮೂಕಪ್ಪಯ್ಯ. ನಾನು ತಿಪ್ಪೆ, ನೀನು ತಿಪ್ಪೇರುದ್ರಯ್ಯ. ನಾನು ಭೂತಿ, ನೀನು ವಿಭೂತಿಪುರದಯ್ಯ. ನಾನು ಸಿದ್ಧ, ನೀನು ಶಿವಸಿದ್ಧಯ್ಯ. ನಾನು ಮುಟಗಿ, ನೀನು ಮೊಟಗಿ ಮಠದಯ್ಯ. ನಾನು ಪೂವಳ್ಳಿ, ನೀನು ಪೂವಳ್ಳಿಯ ಪುರದ ದೊರೆಯಯ್ಯ. ಮೂರು ಸಾವಿರ ಮಠದ ಕರ್ತೃ ಗುರುಸಿದ್ಧೇಶ ವಾಸ ಅಥನೀಶ ಅಂಥೇಳಿ ಬಹಳ ಸುಂದರವಾಗಿ ಪ್ರಭು ಚನ್ನಬಸವ ಮಹಾಸ್ವಾಮೀಜಿಯವರು ಬರೀತಾರೆ ನೋಡ್ರಿ. ಹುಚ್ಚನೆಂದು, ಮೂಕನೆಂದು, ಬೂದಿ ಬಡಕನೆಂದು, ಮೌನಿಯೆಂದು, ಸಿದ್ಧ ಎಂದು, ಗುರುಸಿದ್ಧ ಎಂದು ಅನೇಕ ರೀತಿಗಳಿಂದ ಈ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಕರ್ತೃ ಜಗದ್ಗುರು ಗುರುಸಿದ್ಧೇಶ್ವರರನ್ನು ಕರಿತಿದ್ರಂತ ನೋಡ್ರಿ. ಕರ್ನಾಟಕದ ಹೃದಯ ಎಂದೆನಿಸಿದ ಹುಬ್ಬಳ್ಳಿ ಅಂದು ಪೂವಳ್ಳಿಯಾಗಿತ್ತು. ತರುಲತೆ, ಗಿಡ ಮರ, ತೆಂಗು ಕಂಗುಗಳ ಗಿರಿಧಾಮ ಈ ಧ್ಯಾನಧಾಮ. ಊರ ಹೊರಗಡೆ ನಿರ್ಜನ ಪ್ರದೇಶದಲ್ಲಿ ಒಂದು ಪುಟ್ಟ ಗವಿಯಿದೆ. ಆ ಗವಿಯಲ್ಲಿಯೇ ನಿಜ ನೆಲೆಯನ್ನು ಕಂಡುಕೊಂಡವರು ಈ ನಿರಂಜನ ಶಿವಯೋಗಿ ಶ್ರೀ ಗುರುಸಿದ್ಧೇಶ್ವರರು ಅಂಥೇಳಿ ಭಾಳ ವಿಶೇಷವಾಗಿ ಹೇಳ್ತಾರೆ. ಹುಬ್ಬಳ್ಳಿ ಊರು ಹೊರಗೆ ಒಂದು ಸಣ್ಣ ಗವಿ ಒಳಗೆ ಈ ಪೂಜ್ಯರು ಅಖಂಡವಾದಂಥ ತಪಸ್ಸನ್ನು ಅವರು ಆಚರಿಸಿ ಸಿದ್ಧಿಯನ್ನು ಪಡೆದು ಹುಬ್ಬಳ್ಳಿಯ ಪುಣ್ಯವಾಗಿ ನಿಂತರು ಆ ಮೂರು ಸಾವಿರ ಮಠದ ಕರ್ತೃ ಗುರುಸಿದ್ಧೇಶ್ವರರು. ಹನ್ನೆರಡನೇ ಶತಮಾನದೊಳಗೆ ಬಳ್ಳಿಗಾವಿಯ ಪುಣ್ಯಗ್ರಾಮದಲ್ಲಿ ಅವತರಿಸಿ ಬಂದಂಥ ಮದನಾರಿ ನಿರಂಜನ ಅಲ್ಲಮ ಪ್ರಭುದೇವರು ಬನವಾಸಿಯ ರಾಜಕುಮಾರಿ ಮಾಯಾದೇವಿಯನ್ನು ಜಯಿಸಿ ಅನಿಮಿಷಾರಣ್ಯರಿಂದ ಲಿಂಗ ದೀಕ್ಷೆಯನ್ನು ದೀಕ್ಷೆಯನ್ನು ಸ್ವೀಕಾರ ಮಾಡಿ ಸಂಚರಿಸ್ಕೋತ ಅವರು ನೇರವಾಗಿ ಹುಬ್ಬಳ್ಳಿಗೆನ ಬಂದಿದ್ದರು ಅಂತ ಹೇಳ್ತಾರೆ. ಹುಬ್ಬಳ್ಳಿ ಊರು ಹೊರಗೆ ಆ ಗವಿ ಒಳಗೆ ಗಂಗಾಧರನ ಹಂಗ ಮೌನವಾಗಿ ಕುಳಿತಂತಹ ಹುಚ್ಚೇಶನನ್ನು ಕಂಡ್ರವ್ರು. ಕಂಡು ಮೈತುಂಬ ಬೂದಿ ಬಡ್ಕೊಂಡ ನೀಳಕಾಯ ಕೌಪಿನ ವಸ್ತ್ರಧಾರಣೆ ಮಾಡಿದರು. ಕಮಂಡಲ ಪಾದುಕೆಗಳು ಇದ್ದವು. ವೈರಾಗ್ಯಮೂರ್ತಿಯಾಗಿ ಜಟಾದಾಡಿ ಮೌನಾಲಂಕಾರಿಯಾಗಿ ಕುಳಿತಂತಹ ತಪಸ್ವಿಯನ್ನು ಕಂಡಂಥ ಅಲ್ಲಮ ಪ್ರಭುದೇವರು ಅವರನ್ನು ಹೋಗಿ ಆಲಿಂಗಿಸಿದರಂತ ನೋಡ್ರಿ. ಘನ ಘನಕ್ಕೆ, ಬಯಲಿಗೆ ಬಯಲು, ವಿಭೂತಿಗೆ ವಿಶ್ವವಿಭೂತಿ ಸಂಗಮಗೊಂಡಂಗ ಈ ಇಬ್ಬರು ಜಂಗಮರ ಒಂದು ಮಿಲನವಾಯಿತು ಅಂತ ಹೇಳ್ತಾರೆ. ಅಲ್ಲಿ ನೆರೆದಂಥ ಜನಸ್ಥೋಮ ಇದನ್ನು ಕಂಡು ಆಶ್ಚರ್ಯಪಟ್ಟರು. ಯಾವ ಅಲ್ಲಮ ಪ್ರಭುದೇವರು ವಿಶ್ವಮಾನವರಾಗಿದ್ದರು, ಅವರು ಆ ಗವಿಯೊಳಗಿದ್ದಂಥ ಈ ಹುಚ್ಚೇಶ್ವರನನ್ನು ಆಲಿಂಗಿಸಿದ ನೋಡಿದರು. ಅವರನ್ನು ಆತ್ಮಚಿಂತನೆ ಮಾಡಿ ನಂತರ ಗವಿ ಹೊರಗೆ ಕರ್ಕೊಂಡು ಬರ್ತಾರೆ. ಆ ಅಲ್ಲಮ ಪ್ರಭುದೇವರು ಕರ್ಕೊಂಡು ಬಂದು ಹೇಳ್ತಾರೆ, ಭಕ್ತ ಶರಣ ಬಂಧುಗಳೇ, ನೀವು ಲೌಕಿಕ ಹುಚ್ಚನ್ನು ಹಚ್ಚಿಕೊಂಡಿರುವವರು, ಆದ್ರೆ ಈ ಮಹಾತ್ಮರು ಪಾರಮಾರ್ಥಿಕ ಹುಚ್ಚನ್ನು ಹಚ್ಚಿಕೊಂಡಾರ. ಅವರಿಂದ ಈ ಧರಣಿ ಬೆಳಗತೈತಿ. ಈ ಪುಣ್ಯಾತ್ಮ ಹುಬ್ಬಳ್ಳಿಯ ಹಿರಿಯ ದೊರೆಯಾಗತಾನ. ಇವ ಹುಚ್ಚಯ್ಯ ಅಲ್ಲ, ಇವ ಗುರುಸಿದ್ಧೇಶ್ವರ ಅಂತ ಹೇಳ್ಕಾರ ಭಕ್ತರಿಗೆ ತಿಳಿಸ್ಕೊಡ್ತಾರೆ ನೋಡ್ರಿ. ಹುಬ್ಬಳ್ಳಿಯ ಹೃದಯೇಶ್ವರನಾಗಿ ಮೆರಿತಾನ ಈ ಗುರುಸಿದ್ಧೇಶ್ವರ ಅಂತ ಅವರು ಹೇಳಿಬಿಡ್ತಾರೆ. ಹಿಂಗೆ ಆ ಅಲ್ಲಮ ಪ್ರಭುದೇವರು ಹುಬ್ಬಳ್ಳಿಗೆ ಬಂದು ಗುರುಸಿದ್ಧೇಶ್ವರರ ಕೀರ್ತಿಯನ್ನು ಬೆಳಗಿಸಿ ಹೋಗಿಬಿಡ್ತಾರೆ. ನಂತರ ಒಂದು ಘಟನೆ ನಡೀತೈತಿ. ಏನಂದ್ರೆ ಹುಬ್ಬಳ್ಳಿ ಒಳಗೆ ಮಾರಿ ಬೇನೆ ಹೊಕ್ಕೊಂಡ್ಬಿಡ್ತೈತಿ, ಮಾರಣಾಂತಿಕ ರೋಗ. ಎಲ್ಲಿ ನೋಡಿದಲ್ಲಿ ಸಾವು ಆಗಕ್ಕೆ ಚಾಲೂ ಮಾಡ್ತಾವೆ. ಉಲ್ಬಣ ಆಕ್ಕತಿ ರೋಗ. ಆವಾಗ ಹುಬ್ಬಳ್ಳಿಯ ಜನರೆಲ್ಲರೂ ಕೂಡಿ ಊರು ಹೊರಗಿನ ಗವಿಯ ಒಳಗಿರುವಂಥ ಗುರುಸಿದ್ಧೇಶ್ವರರ ಹಂತಕ್ಕೆ ಹೊಕ್ಕಾರ. ಅಯ್ಯ ಗುರುವೇ, ನಮ್ಮ ಈ ರೋಗ ನಿವಾರಣೆ ನೀವೇ ಮಾಡಬೇಕಂತೇಳಿ ಅಂಗಲಾಚಿ ಬೇಡ್ಕೊಳ್ತಾರೆ. ಆವಾಗ ಸಿದ್ಧಿಯ ಶಿಖರದ ಗದ್ದುಗೆ ಮೇಲೆ ಕುಳಿತಂಥ ಗುರುಸಿದ್ಧೇಶ್ವರರು ಕ್ರಿಯಾಭಸ್ಮ ಮತ್ತು ಪಾದೋದಕ ಪ್ರಸಾದಗಳನ್ನು ಅನುಗ್ರಹಿಸ್ತಾರೆ. ಅವರ ಒಂದು ಆ ಅನುಗ್ರಹದಿಂದ ಹುಬ್ಬಳ್ಳಿಯಲ್ಲಿ ಆವರಿಸಿದಂತಹ ಮಹಾಬೇನೆ ನಿವಾರಣೆಯಾಗ್ತತಿ. ಎಲ್ಲರೂ ಸಹಿತ ಹುಬ್ಬಳ್ಳಿಯ ಜನರು ನಿರಾಳರಾಗಿಬಿಡ್ತಾರೆ. ಇಂತಹ ಮಹಾತ್ಮರನ್ನು ಪಡೆದಂತಹ ನಾವು ಧನ್ಯರು ಧನ್ಯರು ಅಂತಾರೆ. ಮತ್ತು ಹರಳಯ್ಯ ಮದವಯ್ಯ ಸಂತಾನ ಮಿಲನ, ಧರ್ಮಸಂಕರರೆಂದು ಮಾಡಿದರು ಕದನ, ಖಡ್ಗವೆರೆದವು ಶರಣ ಧರ್ಮದ ರಕ್ಷಣೆಗೆ, ಅರಸು ಸಿರಿ ಹರಿದು ಹಾಳಾಯಿತು ಕಲ್ಯಾಣ ಅಂತ ಹೇಳ್ತಾರೆ. ಕಲ್ಯಾಣ ಕ್ರಾಂತಿ ಆಗತೈತಿ. ಆವಾಗ ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವಿ ಏನು ಮಾಡ್ತಾಳಂತಂದ್ರೆ ಇವರೆಲ್ಲರೂ ಸಹಿತ ಶ್ರೀಶೈಲದ ಕದಳಿವನಕ್ಕೆ ಹೋಗ್ತಾರೆ. ಜಗಜ್ಯೋತಿ ಬಸವಣ್ಣನವರು ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಮೂರು ಸಾವಿರ ಶರಣರನ್ನು ಕೂಡಿಸಿಕೊಂಡು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಉಳುವಿ ಕಡೆಗೆ ತಮ್ಮ ಪಾದವನ್ನು ಬೆಳೆಸ್ತಾರೆ. ಅಲ್ಲಿಂದ ಅವರು ವಚನಗಳ ಗಂಟನ್ನು ತಮ್ಮ ತಲೆ ಮೇಲೆ ಇಟ್ಕೊಂಡು ಬಸವ ಮಂತ್ರವನ್ನು ಪಠನ ಮಾಡಿಕೊಂಡು ಕೈ ಒಳಗೆ ಶರಣ ಧರ್ಮದ ಉಳಿವಿಗಾಗಿ ಗಣಾಚಾರಿಗಳಾಗಿ ಖಡ್ಗಗಳನ್ನು ಹಿಡ್ಕೊಂಡು ಶರಣರು ನೇರವಾಗಿ ಬೆಳಗಾವಿ ಜಿಲ್ಲೆಯೊಳಗಿರುವಂಥ ಮುರುಗೋಡಕ್ಕೆ ಬರ್ತಾರೆ. ಅಲ್ಲಿ ಸ್ವಲ್ಪ ದಿವಸ ನೆಲೆಸಿ ಅಲ್ಲಿಂದ ಬೆಳಗಾವಿ ಜಿಲ್ಲೆಯಲ್ಲಿನೇ ಇರುವಂತಹ ಕಾದರವಳ್ಳಿ, ಆ ಕಾದರವಳ್ಳಿಗೆ ಬರ್ತಾರೆ. ಅಲ್ಲಿನೂ ಸ್ವಲ್ಪ ದಿವಸ ಇರ್ತಾರೆ. ಅಲ್ಲಿ ಒಂದು ಕದನ ಆಗ್ತೈತಿ. ಕಾದರವಳ್ಳಿಯ ಕದನ, ಶರಣ ತತ್ವದ ಮಥನ, ಧರ್ಮದ ರಕ್ಷಣೆಗೆ ಶಸ್ತ್ರಾಸ್ತ್ರ ಧಾರಣ, ನಾಗಲಾಂಬಿಕೆ ತಾಯಿ ಹಿರಿಸಿದಳು ಖಡ್ಗವ, ಧರ್ಮ ರಕ್ಷಣೆಗೆ ಇದೇ ಶಿವಪೂಜೆ ಎನ್ನುತ್ತಾ ಅಂತ ಹೇಳ್ತಾರೆ. ನಾಗಲಾಂಬಿಕೆನೂ ಸಹಿತ ವಚನ ರಕ್ಷಣೆಗಾಗಿ ಖಡ್ಗವನ್ನು ಹಿಡಿದು ಹೋರಾಡಿದಳು ಕಾದರವಳ್ಳಿಯಲ್ಲಿ ಅಂಥೇಳಿ ವಿಶೇಷವಾಗಿ ಹೇಳಿ ಅಲ್ಲಿಂದ ಆ ಮೂರು ಸಾವಿರ ಶರಣರೆಲ್ಲರೂ ಕೂಡಿ ನೇರವಾಗಿ ಚನ್ನಬಸವಣ್ಣನವರು, ಮಡಿವಾಳ ಮಾಚಿದೇವರು, ಕಿನ್ನರಿ ಬೊಮ್ಮಯ್ಯನವರು, ಸತ್ಯಕ್ಕ ಲಿಂಗಮ್ಮ ಹಿಂಗೆ ಮೂರು ಸಾವಿರ ಜನ ಶರಣರು ಕೂಡಿ ಹುಬ್ಬಳ್ಳಿ ಕಡೆ ಬರ್ತಾರೆ ನೋಡ್ರಿ. ಹುಬ್ಬಳ್ಳಿಗೆ ಬಂದು ಅಲ್ಲಿ ಈ ಜಗದ್ಗುರು ಗುರುಸಿದ್ಧೇಶ್ವರರು ಇರ್ತಾರೆ, ಮೂರು ಸಾವಿರ ಮಠದ ಕರ್ತೃಗಳು. ಅವರು ಬಂದಿದ್ದಕ್ಕೆ ಜಗದ್ಗುರುಗಳು ವಿಶೇಷವಾಗಿ ಅವರನ್ನು ಶರಣಾರ್ಥಿ ಹೇಳಿ ಬರಮಾಡಿಕೊಳ್ತಾರೆ. ಎಲ್ಲ ಶಿವಶರಣರಿಗೆ ಪೂಜೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡು ಎಷ್ಟೋ ದಿವಸ ತಮ್ಮ ಒಂದು ಸ್ಥಾನದಲ್ಲಿ ಅವರಿಗೆ ಆಶ್ರಯವನ್ನು ಕೊಡ್ತಾರೆ. ಶರಣರ ಬರವೆಮಗೆ ಪ್ರಾಣಜೀವಾಳವಯ್ಯ ಅನ್ನುವಂತಹ ಬಸವವಾಣಿಯ ಸಾಕಾರ ರೂಪವನ್ನು ಅವರು ಅಲ್ಲಿ ಎತ್ತಿ ತೋರಿಸ್ತಾರೆ. ಮೂರು ಸಾವಿರ ಶರಣರ ಬಳಗ ನೆಲೆ ನಿಂತ ಮಹಾಮನೆ ಅಂದಿನಿಂದ ಹೆಸರು ಪಡ್ಕೊಂತ ಏನಂದ್ರೆ ಮೂರು ಸಾವಿರ ಮಠ ಅಂತ ಹೇಳ್ತಾರೆ. ಅಂತಹ ಪುಣ್ಯಭೂಮಿ ಈ ಮೂರು ಸಾವಿರ ಮಠ. ಚನ್ನಬಸವಣ್ಣನವರು ಉಳುವಿಗೆ ಹೋಗುವ ಮಧ್ಯದಲ್ಲಿ ಗುರುಸಿದ್ಧೇಶ್ವರರ ನಿಜ ಶಕ್ತಿಯನ್ನು ಸದ್ಭಕ್ತರಿಗೆ ತಿಳಿಸಿ ಹೇಳ್ತಾರೆ. ಅವರ ಒಂದು ಜ್ಞಾನವನ್ನು, ಅವರ ಒಂದು ಮಹತ್ವವನ್ನು ಹುಬ್ಬಳ್ಳಿಯ ಜನರಿಗೆ ಹೇಳಿ ಉಳವಿ ಬಸವಣ್ಣನವರು ಉಳವಿ ಕ್ಷೇತ್ರದ ಕಡೆಗೆ ತಮ್ಮ ಪಾದವನ್ನು ಬೆಳೆಸ್ತಾರೆ. ಹಿಂಗೆ ಶರಣರಿಗಾಗಿ, ಭಕ್ತರಿಗಾಗಿ ತಮ್ಮ ಜೀವವನ್ನು ಸವಿಸಿದಂತಹ ಪುಣ್ಯಾತ್ಮರು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಕರ್ತೃ ಜಗದ್ಗುರು ಗುರುಸಿದ್ಧೇಶ್ವರರು. ಮಾತು ಮನಂಗಳಿತ್ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ ಅಂಥೇಳಿ ನಿಜಗುಣ ಶಿವಯೋಗಿಗಳು ಹೇಳಿದಂಗೆ ಲಿಂಗ ಪೂಜೆ ಒಳಗೆ ಕುಳಿತು ಲಿಂಗದಲ್ಲಿಯೇ ಏಕರೂಪರಾಗಿ ಹೋಗದ ಹೋದಂತಹ ಪುಣ್ಯಾತ್ಮರು ಈ ಹುಬ್ಬಳ್ಳಿ ಪುರದ ಶ್ರೀ ಗುರುಸಿದ್ಧೇಶ್ವರ ಜಗದ್ಗುರುಗಳು. ಶ್ರಾವಣ ಮಾಸದ ಪವಿತ್ರವಾದಂಥ ಈ ಇಪ್ಪತ್ನಾಲ್ಕನೆಯ ದಿವಸ ಅಂತಹ ಪೂಜ್ಯರ ಶ್ರೀಚರಣಗಳಿಗೆ ನಾವೆಲ್ಲರೂ ಸಹಿತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋದು.
ಅಂಥ ಪುಣ್ಯಾತ್ಮರ ಸ್ಮರಣ ಮಾತ್ರದಿಂದ ಎಷ್ಟೋ ಪಾಪಗಳು ನಶಿಸಿ ಹೋಗುತ್ತವೆ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಸುಂದರವಾದಂಥ ಒಂದು ಅಪ್ಪನ ಕುರಿತಾದ ಜೀವನ ಚರಿತ್ರವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ವಾಸ್ತವಿಕವಾಗಿ ಬರೆದರು. ಅವರು ಹೇಳುವಂತಹ ವಿಷಯಗಳನ್ನು ಕೇಳಾಕತ್ರ ಹೇಳಾಕತ್ರ ನಮ್ಮ ಕಣ್ಮುಂದನ ಇದೆಲ್ಲವೂ ಸಹಿತ ನಡೆದೈತೇನಪ್ಪ ಅನ್ನುವಂಥ ಭಾವ ನಮ್ಮೆಲ್ಲರಿಗೂ ಮೂಡ್ತೈತಿ. ಸಿದ್ಧಾರೂಢಪ್ಪವರು ಹುಲಿಯನ್ನು ಹೆಂಗೆ ಹಿಡಿದತ್ತಂದರು, ಹುಲಿ ಯಾವ ರೀತಿಯಾಗಿ ಆ ಸದ್ಗುರುವಿಗೆ ಶರಣಾಗಿ ಧನ್ಯವಾಯಿತು ಅಂಥೇಳಿ ಹಿಂದಿನ ಭಾಗದೊಳಗೆ ಹೇಳಿದಾರ. ಇವತ್ತು ಇಲ್ಲಿ ಸಿದ್ಧಾರೂಢ ಅಪ್ಪನ ಪರಮ ಭಕ್ತರಾದಂಥ ಹುಲಕೋಟಿಯ ಓದುಗೌಡರ ರಾಮನಗೌಡರ್ ಇವರು ಯಾವ ರೀತಿ ಅಪ್ಪನ ಪ್ರೀತಿಗೆ ಪಾತ್ರರಾದರು ಅಂಥೇಳಿ ಸುಂದರವಾದ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಇದನ್ನೆಲ್ಲ ಕೇಳಬೇಕು ಹೇಳಬೇಕಂದ್ರೆ ನಾವು ಎಷ್ಟು ಪುಣ್ಯ ಮಾಡಿರ್ಬೋದು, ಸ್ವಲ್ಪ ವಿಚಾರ ಮಾಡಿರಿ. ಈ ಆನಂದ ಎಲ್ಲೂ ಸಿಗುವುದಿಲ್ಲ ರೀ, ಇದನ್ನು ಖರೀದಿ ಮಾಡೋಕೆ ಬರೋದಿಲ್ಲ. ಪೂರ್ವಜನ್ಮದ ಪುಣ್ಯದ ಗಂಟನ್ನು ಕಟ್ಕೊಂಡು ಬಂದವ್ರಿಗೆ ಮಾತ್ರ ಇದು ಸಿಗತೈತಿ. ಅದಕ್ಕಾಗಿ ಇದನ್ನು ಕೇಳುವ ಹೇಳುವ ನಾವ ಪುಣ್ಯವಂತರು, ನಾವ ನಿಜವಾದ ಶ್ರೀಮಂತರು. ಹುಲಕೋಟಿಯ ರಾಮನಗೌಡರು, ಹುಲಕೋಟಿಯ ಓದುಗೌಡರ ರಾಮನಗೌಡರ ಅಂದಿನ ಮನೆತನದ ಪರಿಸ್ಥಿತಿ ಕಳೆದ ಶತಮಾನದ ಅಂತ್ಯಭಾಗದಲ್ಲಿ ಚೆನ್ನಾಗಿರಲಿಲ್ಲ. ದುಡಿಯದ ಹೊರತು ಅವರ ತುತ್ತಿನ ಚೀಲ ತುಂಬುತ್ತಿರಲಿಲ್ಲ. ದಿನವೆಲ್ಲ ಮೈ ಹಣ್ಣಾಗುವಂತೆ ಹೊಲದಲ್ಲಿ ದುಡಿದರೂ ಬರುವ ಆದಾಯ ಅತ್ಯಲ್ಪ. ಬೇಸಾಯವನ್ನೇ ಅವಲಂಬಿಸಬೇಕೆಂದರೆ ಭೂಮಿಯೂ ಕಡಿಮೆ. ಅಂತಹ ಸ್ಥಿತಿಯಲ್ಲಿಯೂ ರಾಮನಗೌಡರ ದೈವ ಶ್ರದ್ಧೆ, ದೇವನಿಷ್ಠೆ, ಸ್ವಾಮಿ ಭಕ್ತಿ, ಸಾಧು ಸಂತರ ಬಗೆಗಿನ ಅನುಕಂಪಕ್ಕೆ ಕೊರತೆ ಕಾಣಲಿಲ್ಲ. ರಾಮನಗೌಡರ ಪುಣ್ಯ ವಿಶೇಷವೆನ್ನಬೇಕು. ಸಿದ್ಧಾರೂಢರ ಸಾಕು ತಂದೆಯಾಗಿದ್ದ ಉಜ್ಜನ್ನವರ ಭೀಮಪ್ಪನ ಸ್ನೇಹ ರಾಮನಗೌಡರಿಗೆ ಲಭಿಸಿತ್ತು.
ಭೀಮಪ್ಪನು ಹೆಚ್ಚಾಗಿ ಹುಲಕೋಟಿಯಲ್ಲಿ ಇರುತ್ತಿದ್ದನು. ಅವನಿಂದಾಗಿ ರಾಮನಗೌಡರಿಗೆ ಸಿದ್ಧಾರೂಢರ ನಿಕಟ ಪರಿಚಯವಾಯಿತು. ಶಾಸ್ತ್ರ, ತತ್ವಚಿಂತನ, ಧ್ಯಾನ, ಪ್ರಾರ್ಥನೆಗಳಲ್ಲಿ ಪ್ರೀತಿಯಿದ್ದ ರಾಮನಗೌಡರು ಸಿದ್ಧರಲ್ಲಿಗೆ ಬರುತ್ತಿದ್ದರು. ಕೆಲಕಾಲ ಮಠದಲ್ಲಿಯೇ ಉಳಿದುಕೊಳ್ಳುತ್ತಿದ್ದರು. ಪ್ರತಿ ಅಮಾವಾಸ್ಯೆಯ ರಾತ್ರಿ ಜಾಗರಣೆ ಮಾಡುತ್ತಿದ್ದರು ಅಂಥೇಳಿ ಇಲ್ಲಿ ಲೇಖಕರು ತಮ್ಮ ವಿಷಯವನ್ನು ಮುಂದುವರಿಸ್ತಾರೆ. ಗದುಗಿನ ಹತ್ತಿರ ಇರುವಂಥ ಹುಲಕೋಟಿ, ಆ ಹುಲಕೋಟಿಯ ಓದುಗೌಡರ ಮನೆತನ, ಅಲ್ಲಿ ರಾಮನಗೌಡರಂಥೇಳಿ ಒಬ್ಬ ಪುಣ್ಯಾತ್ಮರು. ಆವಾಗಿನ ಕಾಲಕ್ಕೆ ಅಷ್ಟೊಂದು ಶ್ರೀಮಂತಿಕೆ ಇದ್ದಿದ್ದಿಲ್ಲ, ಆದ್ರೆ ಆತ್ಮಚಿಂತನೆಯಿಂದ ಶ್ರೀಮಂತರಾಗಿದ್ದರು ಅವರು ಪಾರಮಾರ್ಥಿಕ ವಿಷಯದೊಳಗೆ. ಉಜ್ಜನ್ನವರ ಸಾಕು ತಂದೆಯಾದಂಥ ಭೀಮಪ್ಪನವರ ಗೆಳೆಯರಿದ್ದರು. ಹಾಗಾಗಿ ಸಿದ್ಧಾರೂಢಪ್ಪನ ಸಂಪರ್ಕ ಅವರಿಗೆ ದೊರೀತು. ಅವರ ಒಂದು ಶಾಸ್ತ್ರ ಪ್ರವೀಣತೆ, ಅವರ ಒಂದು ತಪಶ್ಶಕ್ತಿಗೆ ಮಾರು ಹೋದಂಥ ಓದುಗೌಡರು ಪ್ರತಿ ಅಮಾವಾಸ್ಯೆಗೂ ಸಹಿತ ತಪ್ಪದ ಹುಬ್ಬಳ್ಳಿಗೆ ಬರ್ತಿದ್ದರು. ಎಷ್ಟೋ ದಿವಸ ಅಲ್ಲಿ ಇದ್ದು ಹೋಗ್ತಿದ್ರು ಸಿದ್ಧಾರೂಢಪ್ಪನ ಹಂತಿಗೆ. ಹರಿದ ಬಟ್ಟೆ ಹಾಕೊಂಡು ಬಂದು ಅಜ್ಜನ ಸೇವಾ ಮಾಡ್ತಿದ್ರು ಅವರು. ಎಷ್ಟೋ ದಿವಸ ಸೇವಾ ಮಾಡಿದರೂ ಸಹಿತ ಸಿದ್ಧಾರೂಢಪ್ಪನ ಹಂತೇಕ ತಮ್ಮ ಬಡತನವನ್ನು ಹೊರತೋಡಿಕೊಳ್ಳಿಲ್ಲ. ಒಂದು ಸಾರಿ ಏನಾಗಿತ್ತಂದ್ರೆ, ಸಿದ್ಧಾರೂಢಪ್ಪನವರು ಪ್ರವಚನವನ್ನು ಹೇಳುವಾಗ ವೇಮನ ಸ್ವಾಮಿಗಳು ಬಂಗಾರವನ್ನಾಗಿ ಮಾಡಿದರು ತಿಪ್ಪಿಯನ್ನು. ಆ ವಿಷಯ ನಡೆದಿತ್ತು. ಅದನ್ನು ಕೇಳ್ಕೋಂತ ಕುಂತಂಥ ರಾಮನಗೌಡರು, ಓದನ ಓದುಗೌಡರು ಏನು ಮಾಡಿದ್ರಂದ್ರೆ, ಯಪ್ಪ, ತಿಪ್ಪಿ ಬಂಗಾರ ಆಗಿತ್ತಂತ ವೇಮನರ ಒಂದು ತಪಶ್ಶಕ್ತಿಯಿಂದ, ಅದು ಹ್ಯಾಂಗೆ ಸಾಧ್ಯ ಐತ್ರಿಪ್ಪ ಅಂತ ಕೇಳಿದರು. ಆವಾಗ ಸಿದ್ಧಾರೂಢಪ್ಪಗಳಂದರು, ಅದಕ್ಕೆ ಪುರುಷ ಪ್ರಯತ್ನ ಬೇಕಪ್ಪ, ದೈವದ ಒಲುಮೆ ಬೇಕಪ್ಪ ಮತ್ತು ಗುರು ಅನುಗ್ರಹ ಬೇಕಪ್ಪ, ಅಂದ್ರೆ ಅದು ಹಂಗಾಕ್ಕತಿ ಅಂತ ಸಿದ್ಧಾರೂಢರಂದರು. ಪುರುಷ ಪ್ರಯತ್ನ, ದೈವದ ಒಲುಮೆ ಮತ್ತು ಗುರುವಿನ ಅನುಗ್ರಹ, ಇವು ಮೂರು ಕೂಡಬೇಕು. ಆವಾಗ ರಾಮನಗೌಡರಿಗೆ ಒಂದಿಷ್ಟ ತಮ್ಮ ಸ್ಥಿತಿಯನ್ನು ಹೇಳಬೇಕಂತ ಅನಿಸ್ತೋ ಏನೋ ಗೊತ್ತಿಲ್ಲ. ಯಪ್ಪ, ನನಗಂಥ ಭಾಗ್ಯ ದೊರಿಬಹುದೇನ ಅಂತ ಕೇಳಿದರು.
ಆವಾಗ ಸಿದ್ಧಾರೂಢ ಅಪ್ಪನವರ ಅಂತಃಕರುಣ ಉಕ್ಕಿ ಹರಿತು ನೋಡ್ರಿ. ಎಷ್ಟು ಕಷ್ಟ ಇದ್ದರೂ ಸಹಿತ ಒಂದು ದಿವಸನೂ ನನ್ನ ಮುಂದೆ ಹೇಳಲಿಲ್ಲ. ಭಕ್ತಿಯಿಂದ ಸೇವೆ ಮಾಡಿದ. ಕೇಳಬೇಕಂತ ಒಳಗಿನ ಮನಸ್ಸು ಹೇಳಾಕತ್ತೈತಿ, ಆದ್ರೆ ಅವನ ಕೇಳುವ ಭಾವಕ್ಕೆ ಸಿದ್ಧಾರೂಢರು ಆನಂದಪಟ್ಟರು, ಸಂತೋಷಪಟ್ಟು ನಕ್ರಂತ. ನಕ್ಕ, ರಾಮನಗೌಡ ಚಿಂತೆ ಮಾಡಬೇಡ, ನಂಬಿದಂಥ ಗುರು ನಿನ್ನ ಕೈ ಬಿಡೋದಿಲ್ಲ ಅಂತಂದರು. ರಾತ್ರಿ ಮಲ್ಕೊಂಡಾಗ ವಿಚಾರ ಮಾಡಿದರು, ನನಗೆಂಥ ಕಷ್ಟ ಬಂದರೂ ಸಹಿತ ಅಪ್ಪನ ಸೇವಾ ನಾ ಮಾಡಿದ್ದೀನಿ, ಇದು ಪುರುಷ ಪ್ರಯತ್ನ ಆತು. ನನಗೆ ಇಂತಹ ಪುಣ್ಯಕ್ಷೇತ್ರದ ಒಂದು ಸೇವಾ ಭಾಗ್ಯ ಸಿಕ್ತಲ್ಲ, ಇದು ದೇವರ ಕರುಣೆಯಾತು. ಗುರು ಕಾಯ್ತನಪ್ಪ ಅಂಥೇಳಿ ನಮ್ಮಪ್ಪ ಹೇಳಿದ, ಇದೇ ಗುರು ಅನುಗ್ರಹ ಆಯಿತು ಅಂಥೇಳಿ ಓದುಗೌಡರು ರಾಮನಗೌಡರು ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ಮಲ್ಕೊಂಡ್ರು. ಬೆಳಿಗ್ಗೆ ಎದ್ದು ಇನ್ನೇನು ತಮ್ಮ ಊರಿಗೆ ಹೋಗಬೇಕು. ಆವಾಗ ಸಿದ್ಧಾರೂಢಪ್ಪವ್ರನ್ನ ನೋಡ್ಕೋತ ಬಂದರು. ಮಠದ ಹಿಂದೆ ತೋಟದೊಳಗೆ ಕುಂತಿದ್ರು ಸಿದ್ಧಾರೂಢಪ್ಪವರು. ಮಳೆಯಾಗಿ ಮಣ್ಣೆಲ್ಲ ಹುದಲಾಗಿತ್ತು. ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ, ಯಪ್ಪ ನಾವು ಊರಿಗೆ ಹೋಗಿ ಬರ್ತೇನೆ ರೀ, ಬಿತ್ತಿಗೆ ಆಗಬೇಕು. ಮತ್ತು ಅವರು ಮತ್ತೊಂದು ಉದ್ಯೋಗ ಮಾಡ್ತಿದ್ರ. ಸುತ್ತಲೂ ಹಳ್ಳಿಗಳಿಗೆ ಹೋಗಿ ತಿಪ್ಪಿ ಹಿಡಿತಿದ್ರು ಅವ್ರು. ಗುತ್ತಿಗೆಯಿಂದ ತಿಪ್ಪಿ ಹಿಡಿದು ಅದನ್ನು ಚಕ್ಕಡಿ ಗಂಟ್ಲೆ ಬೇರೆ ಹೊಲ ಒಳಗೆ ಮಾರ್ತಿದ್ರು. ಅದು ಒಂದು ವ್ಯವಹಾರ ಇತ್ತು. ಒಂದಿಷ್ಟು ಮಣ್ಣನ್ನು ಕೊಟ್ರಂತ ನೋಡ್ರಿ, ಅರ್ಲಾಗಿತ್ತು ಮಣ್ಣು. ಅದನ್ನು ಸಿದ್ಧಾರೂಢಪ್ಪವ್ರು ಕೊಟ್ಟರು. ಏ ರಾಮನಗೌಡ ಉಡಿ ಒಡ್ಡು ಅಂದರು. ತೋಟದೊಳಗಿನ ಮಣ್ಣನ್ನು ಅವನ ಉಡಿ ಒಳಗೆ ಹಾಕಿದರು. ಒಯ್ದ ಇದನ್ನು ಸ್ವಲ್ಪ ಜಗಲಿ ಮೇಲಿಟ್ಟು ಪೂಜೆ ಮಾಡ, ಬಿತ್ತೋ ಕಾಳಿನೊಳಗೆ ಸ್ವಲ್ಪ ಕೂಡಿಸೋ, ನಿನಗೆ ಕಲ್ಯಾಣ ಆಗ್ತೈತಿ ಅಂದ್ಬಿಟ್ರು ನೋಡ್ರಿ ಸಿದ್ಧಾರೂಢರು. ಎಷ್ಟು ಪುಣ್ಯ ಮಾಡಿರ್ಬೋದಂತ ಓದನಗೌಡರು, ರಾಮನಗೌಡರು, ಓದುಗೌಡರು. ಗುರು ಕೊಟ್ಟಂಥ ಮಣ್ಣನ್ನು ಹೊಣ್ಣಂತ ಹೇಳಿಕಾರ ಸ್ವೀಕರಿಸಿದಂಥ ರಾಮನಗೌಡರು ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ತಮ್ಮ ದೋತರದ ತುದಿಯೊಳಗೆ ಅದನ್ನು ಕಟ್ಕೊಂಡು ಹೊಂಟಿದ್ರು. ಅದನ್ನು ನೋಡಿ ಕೆಲವು ಮಂದಿ ಅಂತಿದ್ರಂತ, ಅವೊಬ್ಬ ಅವ ಹುಚ್ಚು ಗುರು, ಇವೊಬ್ಬ ಅವ ಮಳ್ಳ ಶಿಷ್ಯ ಅಂತಿದ್ರಂತ. ಅವ ಮನ ಕೊಟ್ಟ, ಇವ ತೊಗೊಂಡು ಹೊಂಟ ಅಂತಿದ್ರಂತ. ನೋಡ್ರಿ ಎಂತೆಂಥ ಮಂದಿ ಅದಾರಂತ. ಅದನ್ನು ಒಯ್ದು ಸ್ವಲ್ಪ ಜಗಲಿ ಮೇಲಿಟ್ಟರು, ಸ್ವಲ್ಪ ಬಿತ್ತುವ ಕಾಳಿನೊಳಗೆ ಹಾಕಿ ಬಿತ್ತಿದ್ರು. ಪ್ರತಿ ವರ್ಷ ಹಿಡಿಯೋ ಹಂಗೆ ಎಲ್ಲ ಸುತ್ತಲೂ ಇದ್ದಂಥ ತಿಪ್ಪಿಗಳನ್ನು ಹಿಡಿದ್ರು.
ಇವರು ಬೆಳೆದಂಥ ಕಾಳು ಹುಲಸಾತು. ಅವರು ವರ್ಷ ಹಿಡಿಯುವಂಥ ತಿಪ್ಪಿಗಳಿಗೆ ಮೂರು ಪಟ್ಟು ಲಾಭವಾಯಿತು. ಅದ ವರ್ಷ ಎಷ್ಟೋ ಹೊಲವನ್ನು ಖರೀದಿ ಮಾಡಿದರು ಓದುಗೌಡರ ರಾಮನಗೌಡರು. ಸಿದ್ಧಾರೂಢಪ್ಪನ ಹಂತಕ್ಕೆ ಬಂದರು. ಸಿದ್ಧಾರೂಢಪ್ಪವ್ರು ಹೇಳ್ತಾರೆ, ರಾಮನಗೌಡ, ವೆಮ್ಮನ್ನರು ತಿಪ್ಪಿಯನ್ನು ಬಂಗಾರ ಹೆಂಗೆ ಮಾಡಿದ್ರಂತ ಕೇಳಿದ್ದೆಲ್ಲೋ, ಗೊತ್ತಾಯ್ತನ ಹೆಂಗೆ ಬಂಗಾರ ಆತಂತೇಳಿ ಕರೆ ಕೇಳಿದರು. ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ಸಿದ್ಧಾರೂಢಪ್ಪನ ಪಾದವನ್ನು ಹಿಡಿದು ಹುಲಕೋಟಿಯ ಓದುಗೌಡ ಮನೆತನದ ಗೌಡರ ಮನೆತನದ ರಾಮನಗೌಡರು ಅವರ ಪಾದಕ್ಕೆ ಕಣ್ಣೀರಿನ ಅಭಿಷೇಕವನ್ನು ಮಾಡಿ, ಸದ್ಗುರುನಾಥ, ನನ್ನ ಪಾಲಿನ ವೆಮನ್ನ ನೀನನಪ್ಪ, ನನ್ನ ಪಾಲಿನ ಮಲ್ಲಮ್ಮ ನೀನನಪ್ಪ, ನನ್ನ ಪಾಲಿನ ಮಲ್ಲಿಕಾರ್ಜುನ ನೀನನಪ್ಪ, ನನ್ನ ಪಾಲಿನ ವೆಂಕಟೇಶ್ವರ ನೀನನಪ್ಪ ಅಂತ ಹೇಳಿಕಾರ ಅವರನ್ನು ಕೊಂಡಾಡಿದ್ರು ಅಂತ ಹೇಳಿಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಎಂಥ ಒಂದು ಪುಣ್ಯಾತ್ಮರು ಅಂತ ಸದ್ಗುರು ಸಿದ್ಧಾರೂಢಪ್ಪವರು. ಇಂಥವರನ್ನು ಪಡೆದಂಥವರು ನಾವು ಎಷ್ಟು ಭಾಗ್ಯವಂತರು. ಮಠದೊಳಗೆ ಹರತಿ ಚೆನ್ನಮ್ಮ, ಡಂಬಳ ನೀಲಮ್ಮ, ಛಬ್ಬಿ ನೀಲವ್ವ, ಕುಸುಗಲ ತಾಯವ್ವ, ಹುಲಕೋಟಿ ಮರೆವ್ವ, ಹಿಂಗೆ ಅನೇಕ ಹೆಣ್ಮಕ್ಳು ಹಾಡ್ಕೋತ ಸಿದ್ಧಾರೂಢ ಅಪ್ಪನ ಮಠದ ಸೇವಾ ಮಾಡ್ತಿದ್ರು. ಕುಟ್ಟೋದು, ಬೀಸೋದು, ಬಾಂಡೆ ತಿಕ್ಕೋದು, ಹೀಗೆಲ್ಲ ಸೇವಾ ಮಾಡಕತ್ತಿದ್ರು. ಅಲ್ಲಿ ನಡ್ಕೋತ ಬಂದರೆ ಸಿದ್ಧಾರೂಢರು ಇವ್ರನ್ನೆಲ್ಲ ನೋಡಿ ಸಂತೋಷಪಟ್ಟರು. ಚೆನ್ನವ್ವ, ಏನಿಲ್ಲವ್ವ, ಎಷ್ಟು ಪುಣ್ಯವಂತರವ ನೀವು, ನೀವು ಮಾಡುವಂಥ ಗುರು ಸೇವೆಯನ್ನು ನೋಡಲಿಕ್ಕೆ ದೇವಾನುದೇವತೆಗಳು ಬಂದು ನಿಂತಾರಲ್ವಾ ಇಲ್ಲಿ ಅಂತ ಅಂದುಬಿಟ್ರು ಸಿದ್ಧಾರೂಢರು. ಆವಾಗ ಆ ಚೆನ್ನಮ್ಮ ಅಂದ್ಲು, ಯಪ್ಪ ನೀ ಹಂಗೆ ಹೇಳ್ತಿ ಅಂತ ನಕ್ಕಳಕಿ. ಹಂಗೆ ಯಾಕೆ ಹೇಳ್ತಾನೆ ಬಾವಾ ಇಲ್ಲಿ ಅಂಥೇಳಿ ಚೆನ್ನವ್ವನ ಕೈ ಹಿಡ್ಕೊಂಡು ಹೊಂಟ್ರು. ಚೆನ್ನಮ್ಮನ ಕೈ ನೀಲಮ್ಮ, ನೀಲಮ್ಮನ ಕೈ ಗಂಗಮ್ಮ, ಗಂಗಮ್ಮನ ಕೈ ತಾಯವ್ವ, ತಾಯವ್ವನ ಕೈ ಮರೆಯವ್ವ, ಹಿಂಗೆ ಹಿಡ್ಕೊಂಡು ದೊಡ್ಡ ಸಾಲ ಆತು. ಅಡುಗೆ ಮನೆ ಹೊರಗೆ ಬಂದ ಕೆರ ಮ್ಯಾಲ ಸಿದ್ಧಾರೂಢರು ನೋಡ್ತಾರೆ. ದೇವಾನು ದೇವತೆಗಳು ನಿಂತು ನೋಡೋದು, ಸೇವಾ ಮಾಡೋ ಎಲ್ಲ ಭಕ್ತರಿಗೂ ಸಹಿತ ಕಂಡಿತ್ತು ನೋಡ್ರಿ. ಎಲ್ಲರೂ ಸಹಿತ ಕುಣಿದಾಡಿದರು, ನಾವೆಷ್ಟು ಭಾಗ್ಯವಂತರಪ್ಪ ನಿನ್ನಂಥ ಪರಮಾತ್ಮನನ್ನು ಪಡೆದ್ರಂತ ಹೇಳಿದ್ರು. ಆವಾಗ ಸಿದ್ಧಾರೂಢ ಪೋಳಂದರು, ನೋಡುವ ನಿಮಗಿದು ಒಂದು ಕ್ಷಣ ಕಂಡೈತಿ ಅಷ್ಟೆ, ಆದ್ರೆ ನಿತ್ಯವೂ ಸಹಿತ ನಿಮ್ಮಂಥ ತಾಯಂದಿರು ಏನು ಸೇವಾ ಮಾಡ್ತಿರಲ್ಲ, ನಿಮ್ಮ ಪಾದದ ಧೂಳಿಯಿಂದ ಈ ಮಠ ಇಷ್ಟು ಪವಿತ್ರವಾಗೈತೆ ನೋಡ್ರಿ. ಭಕ್ತರಿಗೆ ಹೇಳ್ತಾರೆ, ನಿಮ್ಮ ಪಾದದ ಧೂಳಿಯಿಂದ ಈ ಮಠ ಇಷ್ಟು ಪವಿತ್ರ ಆಗೈತಿ, ನೀವ ನಿಜವಾದ ದೇವತೆಗಳ ಬಾ ಅಂತ ಹೇಳಿಕಾರ ಹೇಳಿ ಈ ಮಠದ ಒಂದು ಕೀರ್ತಿ, ಈ ಮಠದ ಒಂದು ಹೆಸರು ಇಷ್ಟ ಅಜರಾಮರವಾಗಿ ಬೆಳಿಲಿಕ್ಕೆ ನಿಮ್ಮಂಥ ತಾಯಂದಿರ ಸೇವೆನ ಮೂಲ ಕಾರಣ ಅಂತ ಹೇಳಿ ಕರ ಸಿದ್ಧಾರೂಢಪ್ಪಗಳು ಹೇಳ್ತಾರೆ. ಇಂತಹ ಸದ್ಗುರು ಸಿದ್ಧಾರೂಢರನ್ನು, ಇಂತಹ ಮೂರು ಸಾವಿರ ಮಠದ ಜಗದ್ಗುರುಗಳನ್ನು ಪಡೆದಂತಹ ಹುಬ್ಬಳ್ಳಿ ಎಷ್ಟು ಪುಣ್ಯದ ನೆಲ ಇರಬಹುದು ವಿಚಾರ ಮಾಡಿರಿ. ಅಂತಹ ಸದ್ಗುರು ದ್ವಯರ ಶ್ರೀಚರಣಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.